ಪಟ್ಟಣದ ವ್ಯಾಪ್ತಿಗೆ ಬರುವ ರುದ್ರಭೂಮಿ ಹಾಗೂ ಸ್ಮಶಾನಗಳ ಮಾಹಿತಿ ಕೊಡುವಂತೆ ತಹಶೀಲ್ದಾರರಿಗೆ ಮನವಿ ಅರ್ಪಿಸಿದ ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣಣ್ಣವರ್. ಶಿಗ್ಗಾಂವಿ ಪಟ್ಟಣದ ವ್ಯಾಪ್ತಿಗೆ ಬರುವ ರುದ್ರಭೂಮಿ ಹಾಗೂ ಸ್ಮಶಾನಗಳ ಸರ್ವೆ ನಂಬರ್ ಹಾಗೂ ವಿಸ್ತೀರ್ಣಗಳ ಬಗ್ಗೆ ಸಮಗ್ರ ಮಾಹಿತಿ ಕೊಡುವಂತೆ ಪಟ್ಟಣದ ತಹಶೀಲ್ದಾರ್ ಶ್ರೀ ಸಂತೋಷ್ ಹಿರೇಮಠ ಅವರಿಗೆ ಸಾಮಾಜಿಕ ಹೋರಾಟಗಾರ ಹಾಗೂ ಕಾಂಗ್ರೆಸ್ ಪಕ್ಷದ ವಕ್ತಾರರಾದ ಶ್ರೀ ಮಂಜುನಾಥ್ ಮಣ್ಣಣ್ಣವರ್ ಹಾಗೂ ನ್ಯಾಯವಾದಿ ಶ್ರೀ ಎಚ್ ಐ ಬಳಗಲಿ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರರು ಮಾಹಿತಿ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. H M Harkoni, news forty three India, Shiggavi.
ರಾಜ್ಯಾದ್ಯಂತ ಸ್ಮಶಾನ ಹಾಗೂ ರುದ್ರಭೂಮಿಗಳ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಒಂದು ನಿರ್ಣಯ ಕೈಗೊಂಡಿದ್ದು, ಇರ್ತಕ್ಕಂಥ ಸ್ಮಶಾನ ಭೂಮಿಗಳ ಸರ್ವೆ ನಂಬರ್ ಹಾಗೂ ಅದರ ಅಳತೆ ಸಹಿತ ಮಾಹಿತಿ ಕೊಡಲು ಈಗಾಗಲೇ ಸೂಚನೆ ಕೊಟ್ಟದ್ದು. ಈ ಕ್ಷೇತ್ರಾದ್ಯಂತ ತಾಲೂಕಿನಲ್ಲಿ ಈ ಕೆಲಸ ಗ್ರಾಮೀಣ ಭಾಗದಲ್ಲಿ ಪ್ರಾರಂಭವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಶಿಗ್ಗಾಂವ್ ಪಟ್ಟಣಕ್ಕೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಸ್ಮಶಾನಗಳ ಒಂದು ಅಳತೆ ಹಾಗೂ ಸರ್ವೆ ನಂಬರ್ ಮಾಹಿತಿ ಕೊಡಲು ಅವತ್ತು ಅರ್ಜಿ ಸಲ್ಲಿಸಿದ್ದೇವೆ. ಇದು ಅತ್ಯಂತ ಒಂದು ಸ್ವಾಗತಾರ್ಹ ನಿರ್ಣಯವಾಗಿದ್ದು, ಇದರಿಂದ ಸ್ಮಶಾನಗಳ ಅಳತೆಯ ಜೊತೆಗೆ ಸ್ಮಶಾನಗಳ ಒಂದು ಸಮಸ್ಯೆ ಪರಿಹಾರ ಸಿಗುವ ಒಂದು ನಂಬಿಕೆ ನಮಗಿದೆ. ಹೀಗಾಗಿ ತಹಸೀಲ್ದಾರ್ ಸಾಹೇಬರು ತಕ್ಷಣ ನಮಗೆ ಮಾಹಿತಿ ಒದಗಿಸುವ ಮೂಲಕ ಸರ್ಕಾರದ ಕೆಲಸಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಹಸೀಲ್ದಾರ್ ತಹಸೀಲ್ದಾರ್ ಅವರು ಮನವಿ ಮಾಡ್ತಾರೆ.